ಕಳೆದುಕೊಂಡ್ರು ನನಗೆ ನನ್ನ ಅಣ್ಣಂದಿರು ಯಾವುದೇ ರೀತಿ ಕಿಂಚಿತ್ತು ನನ್ನ ಕಣ್ಣಲ್ಲಿ ನೀರು ಬರದಂತೆ ಮಹಾರಾಣಿಯಾಗಿ ಜೋಪಾನ ಮಾಡಿದ್ದಾರೆ. ಜೋಪಾನ ಮಾಡಿರೋ ನನ್ನ ಅಣ್ಣಂದಿರಿಗೂ ಸದಾಕಾಲ ನಿನ್ನ ಆಶೀರ್ವಾದವನ್ನು ಮಾಡುತ್ತಾ ಈ ನಮ್ಮ ಮನೆಯಲ್ಲಿ ಸುಂದರವಾದ ಒಂದು ನಗುವನ್ನು ಕೊಟ್ಟು ಈ ನಮ್ಮ ಸಂಸಾರ ಯಾವುದೇ ಬಿರುಗಾಳಿಗೆ ಸಿಲುಕದಂತೆ ಸದಾ ನೀನು ಆಶೀರ್ವದಿಸುವಂತ ನಿನ್ನಲ್ಲಿ ಶರಗೊಡ್ಡಿ ಬೇಡಿಕೊಳ್ಳುತ್ತೇನೆ ತಾಯಿ. ಅಣ್ಣ, ದೇವಿ ಪ್ರಸಾದ ತೆಗೆದುಕೊಳ್ಳಿ.
ಏ ಭೂಮಾತೆ, ನಿನ್ನ ಅಪಾರವಾದ ಮಹಿಮೆ ಬಹು ದೊಡ್ಡದು ಅಂತೆ. ಜಗತ್ತಿನ ಸಕಲ ಜೀವಿಗಳಿಗೆ ಆಹಾರದ ಆಸರವಾಗಿ ಕಾಪಾಡುತ್ತಿರುವ ನಿನ್ನ ಮಡಿಲ ಮಣ್ಣಿನ ಮಕ್ಕಳಾಗಿ ದುಡಿಯುವ ನಮ್ಮನ್ನು ಕಾಪಾಡು ತಾಯಿ, ಕಾಪಾಡು. ಸತತ ಇಪ್ಪತ್ತು ವರ್ಷಗಳ ಕಾಲ ಈ ನಮ್ಮ ಭೂಮಿ ಊರಿನ ಧನಿಕ ಧರ್ಮರಾಜನ ಕೈವಶವಾಗಿತ್ತು. ಮತ್ತೆ ನಮ್ಮ ಭೂಮಿಯನ್ನು ಪಡೆಯಲು ನಾನು ಪಟ್ಟ ಕಷ್ಟ ಅಷ್ಟಿಷ್ಟಲ್ಲ. ಶಿವಶರಣಿ ಬುದ್ಧಮ್ಮ ದೇವಿಯ ಕೃಪೆಯಿಂದ ಹೊಲದಲ್ಲಿ ಬಾವಿ ತೆಗೆಸಿದ್ದೇನೆ, ಸಾಕಷ್ಟು ಜಲಮಾತೆ ದೊರಕಿಸಿಕೊಟ್ಟಿದ್ದಾಳೆ. ಅದಕ್ಕೋಸ್ಕರವಾಗಿ ಗಂಗಾ ಮಾತೆ ಪೂಜೆ ನೆರವೇರಿಸಿಕೊಂಡಿದ್ದೇವೆ.
ಶಿವಣ್ಣ, ನಿಜವಾಗಲೂ ನೀನು ಅದೃಷ್ಟವಂತ. ಇಷ್ಟು ದಿವಸ ನೀನು ಪಟ್ಟ ಕಷ್ಟ ನೋಡಿದ್ರೆ ನಿಜವಾಗ್ಲೂ ನೀನು ಮನುಷ್ಯನೇ ಆಗುತ್ತಿದ್ದಿಲ್ಲ. ಆ ದೇವರ ದಯ ನಿನ್ನ ಮೇಲೆ ಐತಿ. ಈ ಊರಾಗ ಶ್ರೀಮಂತನಾಗಿ ಮೆರೆಯುತ್ತಿರುವ ಆ ಧನಿಕ ಧರ್ಮರಾಜನ ಕೈಯಾಗ ಯಾರ್ಯಾರ ಹೊಲ ಮನೆ ಅವ್ರ ಕೈ ಸೇರೆವೋ ಅವು ಯಾರಿಗೂ ಒಲಿಸಿ ಅವರ ಬಡ್ಡಿ ಸಾಲದಾಗ ಸಿಕ್ಕೊಂಡು ಇಲ್ಲಿವರೆಗೂ ನಮಗೆ ಮಲಗಕ್ ಮನೆ ಇಲ್ಲ, ಬಿತ್ತ ಹೊಲ ಇಲ್ಲ ಶಿವಣ್ಣ, ಬಿತ್ತ ಹೊಲ ಇಲ್ಲ.
ಮತ್ತೆ ನಮ್ಮ ಭೂಮಿ ನಮ್ಮ ಕೈಗೆ ಸೇರುತ್ತದೆ ಎಂದು ತಿಳ್ಕೊಂಡೇನೋ ಕಾಳಿಂಗ? ಆ ಧನಿಕ ಧರ್ಮರಾಜನು ಮಾಡುವಂತ ಕೆಟ್ಟ ಕೃತಿಗಳನ್ನು ನನ್ನ ಪುಟ ಪುಟದಲ್ಲೇ ಬರೆದಿಟ್ಟುಕೊಂಡಿದ್ದೇನೆ. ಅದಕ್ಕೆ ಅವನು ನನಗೆ ಸ್ವಲ್ಪ ತಲೆಬಾಗಿ ನೀಡಿ. ಆ ಧನಿಕ ಆದರೆ ಬಡವರ ಮೇಲೆ ಮಾಡುವ ಅನ್ಯಾಯಕ್ಕೆ ನಾನೆಂದು ಸುಮ್ಮನೆ ಕುಳಿತುಕೊಳ್ಳುವುದಿಲ್ಲ. ನಿಮ್ಮೆಲ್ಲರಿಗೂ ನ್ಯಾಯ ಸಿಗುವಂತೆ ನಾ ಮಾಡುತ್ತೇನೆ.
ಅಣ್ಣ, ಆ ಧನಿಕರ ಸಹವಾಸ ನಮ್ಗೆ ಬೇಡಣ್ಣ. ಆ ಧನಿಕರ ಸಹವಾಸ ನೀನ್ ಮಾಡಿ ಕೆಟ್ಟ ಕೃತ್ಯಗೆ ನೀನ್ ಬಲಿಯಾಗೋದು ಬೇಡ.
ಯಾಕೆಂದ್ರೆ ಆ ಶ್ರೀಮಂತರು ಈ ಊರಿಗೆ ಹುಲಿ ಇದ್ದ ಹಾಗೆ.
ಊರಿಗೆ ಹುಲಿಯಂತೆ ಸುಮ್ಮನೆ ಕುಳಿತುಕೊಂಡ ಪರಿಣಾಮವೇ ಈ ನಮ್ಮ ಹಳ್ಳಿಯ ಜನ ಅನುಭವಿಸುತ್ತಿರುವ ಸಂಕಟಗಳನ್ನ ನೀನೇ ನೋಡಿದೆಯಲ್ಲಮ್ಮ. ಇದು ಸರಿಯೇ? ನೀನೇ ಹೇಳು.
ಅಣ್ಣ, ಅದು ಶುದ್ಧ ತಪ್ಪಣ್ಣ. ಯಾಕೆಂದ್ರೆ ಹಣದಿಂದ ಹೆಣವನ್ನು ಕೂಡ ಮಾಡ್ಸ ಮಾತಾಡಿಸುವಂತ ಶಕ್ತಿ ಅವರಲ್ಲಿದೆ. ಹೀಗಿರುವಾಗ ಅಂತವರ ಸವಾಸ ನಮ್ಗೆ ಯಾಕೆ ಬೇಕಣ್ಣ? ಹೇಗಿದ್ರು ನಮ್ಮ ಹೊಲ ನಮ್ಗೆ ದೊರಕಿದೆ ಅಲ್ಲ, ಇಲ್ಲದ ವೇದಾಂತ ನಮ್ಗೆ ಯಾಕಣ್ಣ ಬೇಕು?
ಬೇಕೇ ಬೇಕಮ್ಮ, ಎಲ್ಲರ ಹಿತಶಕ್ತಿಯೂ ನಮಗೆ ಬೇಕು. ಆ ಧರ್ಮರಾಜನ ದಬ್ಬಾಳಿಕೆಯಿಂದಲ್ಲವೇ ನಮ್ಮ ಕಾಳಿಂಗ ತಂದೆ ತಾಯಿಯನ್ನು ಕಳೆದುಕೊಂಡು ಅನಾಥನಾಗಿ ಅಲಿಯುತ್ತಿರಬಹುದು. ಆ ಧನಿಕನ ಹಿನ್ನೆಲೆ ನಿನಗಿನ್ನೂ ಗೊತ್ತಿಲ್ಲ ಬಿಡಮ್ಮ, ಹೋಗಲಿ
ಹೋಗ್ಲಿ ಬಿಡು ಶಿವಣ್ಣ, ಪಾಪ ತಿಳಿಯಲಾರದ ತಂಗಿ ಎದರಿ ಮಾತನಾಡುತ್ತೆ. ಅಂತೂ ಶ್ರಮಪಟ್ಟು ಹೊಲದಲ್ಲಿ ಬಾವಿ ತೆಗೆಸಿದೆ. ನಿನ್ನ ತಮ್ಮ ರಮೇಶನನ್ನು ಸಾಕಷ್ಟು ಓದಿಸಿ ವಿದ್ಯಾವಂತನನ್ನಾಗಿ ಮಾಡಿದೆ. ಇನ್ನೇನು ತಮ್ಮ ನೌಕರಿ ಸೇರಿದರೆ ನೀನು ಕೂಡ ಕುಬೇರನಲ್ಲವೇ?
ಛೇ, ಆ ಕುಬೇರನ ಪಟ್ಟ ನನಗೇಕೆ ಬೇಕು ಕಾಳಿಂಗ? ನನ್ನ ಕರ್ತವ್ಯನ ಮಾಡಿದನು ಅಷ್ಟೇ. ನನ್ನ ತಮ್ಮ ರಮೇಶ್ ಈ ವರ್ಷ ಉತ್ತೀರ್ಣನಾಗಿ ಬಂದರೆ ನಿಮ್ಮೆಲ್ಲರಿಗೂ ಸಿಹಿ ಹಂಚುತ್ತೀನಿ. ಈ ನನ್ನ ಮುದ್ದು ತಂಗಿ ಜ್ಯೋತಿಯ ಕಂಕಣ ಬಲ ಕೂಡಿ ಬಂತಂದ್ರೆ ಊರಿಗೆ ಊಟ ಹಾಕಿಸಿ ಬಿಡ್ತೀನಿ ನೋಡು.
ಅಣ್ಣ, ರಮೇಶ್ ಅಣ್ಣ ಫಸ್ಟ್ ಕ್ಲಾಸ್ ಅಲ್ಲಿ ಪಾಸ್ ಆಗ್ತಾನನ್ನೋ ನಂಬಿಕೆ ನನಗಿದೆ. ಫೇಲ್ ಅನ್ನೋ ಶಬ್ದ ಅವನ ಹತ್ರನೇ ಸುಳಿಯೋದಿಲ್ಲ. ಆದ್ರೆ ಇದರ ಮಧ್ಯೆ ನನ್ನ ಮದುವೆ ಬಗ್ಗೆ ಮಾತಾಡೋದು ಶುದ್ಧ ತಪ್ಪು ನೋಡೋಣ ನೀನು.
ಶಿವಣ್ಣ, ನಿಜವಾಗಲೂ ನೀನು ಅದೃಷ್ಟವಂತ. ಯಾಕೆಂದರೆ ತೋಟದಲ್ಲೊಂದು ಅರಳಿ ನಿಂತ ಸಂಪಿಗೆ ಹೂವಿನಂತೆ ನಿನ್ನ ಮನೆಯಲ್ಲೊಂದು ಬೆಳೆದು ನಿಂತಿದೆ ನಿನ್ನ ಮುದ್ದು ತಂಗಿ ಜ್ಯೋತಿ. ಮನುಷ್ಯನಿಗೆ ಆಸರ ಬೇಸರ ಸಹಜ. ಅದರಲ್ಲಿ ಸಮಭಾಗಿಯಾಗಿ ಹಂಚಿಕೊಂಡು ನಿನಗೊಂದು ನಿಜ ಜೀವವಿದೆ. ನನ್ನಂತೆ ನೀನು ಅನಾಥನಲ್ಲ, ನನ್ನಂತೆ ನತದೃಷ್ಟನೂ ನೀನಲ್ಲ.
ಅಳಬೇಡ ಕಾಳಿಂಗ, ಯಾಕೆ ಮನಸ್ಸು ಮುನಿಸಿಕೊಂಡು ಮಾತನಾಡುತ್ತಿರುವೆ? ನಿನ್ನ ಜೀವನದ ಕಥೆ ನನಗೆ ಚೆನ್ನಾಗಿ ಗೊತ್ತು. ಪಾಪ, ಏನು ಅರಿಯದ ನಿನ್ನ ತಂದೆ ತಾಯಿಗಳು ಆ ಧನಿಕ ಧರ್ಮರಾಜನ ಕೆಟ್ಟ ಕೃತಿಗೆ ಸಿಲುಕಿ ಒಂದೇ ಏಟಿಗೆ ಬಲಿಯಾಗಬೇಕಾಯ್ತು. ವಿಧಿ ಲಿಖಿತ ಅವರನ್ನಾಗೇ ಮಾಡಿತು. ಇರಲಿ, ಅದಕ್ಕೇಕೆ ನೀನು ಮರುಗಬೇಕು? ಏಕೆ ನಿನಗೆ ಆತ್ಮೀಯರಾಗಿ ನಾವಿಲ್ಲವೇ? ಈ ನಮ್ಮ ಮನೆ ಇಲ್ಲವೇ? ಮರುಗು ಮುಕ್ಕಳಿಸುವಾಗ ಮನುಷ್ಯನನ್ನು ಸಂತೈಸುವುದುಂಟು, ಆದರೆ ಅದನ್ನು ಹಂಚಿಕೊಳ್ಳಲು ಯಾರಿಂದಲೂ ಸಾಧ್ಯವಿಲ್ಲ ಕಾಳಿಂಗ, ಸಾಧ್ಯ.
ಇದೇನಣ್ಣ, ನೀವಿಬ್ರು ಒಂದ್ ರೀತಿ ವಿಚಿತ್ರವಾಗಿ ಮಾತಾಡ್ತಾ ಇದ್ರಲ್ಲ. ನೀವು ಮಾತಾಡೋ ಮಾತು ನನಗೆ ಒಂದು ಕೂಡ ಅರ್ಥವಾಗ್ತಾ ಇಲ್ಲ. ಕಾಳಿಂಗನ ಜೀವನದಲ್ಲಿ ಅದೇನೋ ದೊಡ್ಡ ದುರಂತ ನಡೆದಂತೆ ಕಾಣಿಸ್ತಾ ಇದೆ. ಕಾಳಿಂಗನ ದುಃಖ ದುಮ್ಮನಿಸೋದನ್ನ ನೋಡ್ತಾ ಇದ್ರೆ ಏನಾಗಿದೆ ಅಂತ ನನಗೂ ಸ್ವಲ್ಪ ತಿಳಿಸಿ ಹೇಳ್ಬಾರ್ದು.
ಏನು ಇಲ್ಲ ಬಿಡಮ್ಮ ಜ್ಯೋತಿ, ಒಬ್ಬ ಮಾನವನಿಗಿರಬೇಕಾದ ಕಷ್ಟ ಸುಖ ನನ್ನ ಜೀವನದಲ್ಲಿಯೂ ಇದೆ. ಏನೋ ಮನಸ್ಸಿಗೆ ಬೇಜಾರಾದಾಗ ವ್ಯಥೆ ಪಡೋದೊಂದು ನನ್ನ ರೂಢಿಯಾಗಿ ಬಿಟ್ಟಿದೆಯಮ್ಮ.
ಜ್ಯೋತಿ, ಈ ಕಾಳಿಂಗ ಇಷ್ಟು ಬೆಳೆದು ದೊಡ್ಡವನಾಗಬೇಕಾದರೆ ಇವನ ಮಾತಾಪಿತ ಹಿತ ರಕ್ಷಣೆಯಿಂದಲ್ಲ, ಬಂಧು ಬಾಂಧವರ ಸಹಾಯದಿಂದಲೂ ಅಲ್ಲ, ಕಾಡಿನಲ್ಲೊಂದು ಆಲದ ಮರ ಬೆಳೆದು ವನ್ಯ ಪ್ರಾಣಿಗಳಿಗೆ ನೆರಳು ಕೊಡುವಂತೆ ಇವನದು ಒಂದು ಜೀವನಮ್ಮ.
ಅಂದರೆ ಕಾಳಿಂಗ ನನಗೆ ಈ ಸ್ಥಿತಿ ಬರಲು ಕಾರಣ?
ಮತ್ಯಾವ ಕಾರಣ? ಈ ಊರಲ್ಲಿ ಯಮರಾಜನಂತೆ ಸೊಕ್ಕಿನಿಂದ ನೀತಿ ತಪ್ಪಿ ನಡೆಯುತ್ತಿರುವ ಆ ಧನಿಕ ಧರ್ಮರಾಜ.
ಹಬ್ಬದ ನೀವು ಮಡಿ ಮಾರಿ ನೋಡಕ ಬರ್ತೇನ, ಹೆಂಗದಿಯೋ ನನ್ನ ಗೆಳೆಯನ ಕೂಡದಾಗ. ಹಬ್ಬದ
ಕಬ್ಬಿನ ಹೊಲದಾಗ ಒಬ್ಬ ಕುಂತ ಅಳತೇನ, ಗೆಳತಿ ನಿನ್ನ ಚಿಂತ್ಯಾಗ ಜೀವ ಬಿಡತೇನ.
ಕೊಡ್ತಾರ ನನ್ನ ಕೊಡ್ತಾರ, ನೋಡಾಕ ನಾಳೆ ಬರ್ತಾರ. ಗಟ್ಟಿ ಮಾಡು ಮನಸ, ಬರ್ತೀನೋ ನಿನ್ನ ಕೂಡ. ಗೆಳೆಯ ನನ್ನ ಕೈ ಬಿಡಬೇಡ, ಕಟಕರಿಗೆ ಇದನ್ನ ಕೊಡಬೇಡ. ಓಯ್, ನಿಂದ್ರ ರಂಗ್ಯಾಕ ಕುಂತಿ ಹೆಂಗ ಬೆನ್ನ ತಿನ್ನು ಭಾವನ ಹೊಂದ್ಬಿಟ್ಟೆ ಅಲ್ಲ. ಮೊದಲು ನಾನು ನೋಡಿದ್ರೆ.